ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಊರ್ತಾ ಇದೆಯಲ್ಲ, ತುಂಬಾ ಟೇಸ್ಟಿಯಾಗಿ ಇಡೀ ವರ್ಷಕ್ಕೆ ಒಂದೇ ಸಲ ಈ ಸೀಸನಲ್ಲಿ ಬರೋ ಮಾವಿನಕಾಯಿನ ಬಳಸ್ಕೊಂಡು ಕಂಪ್ಲೀಟ್ ವರ್ಷಕ್ಕಾಗಿ ಉಪ್ಪಿನಕಾಯಿನ ಮಾಡ್ಕೊಳ್ಳೋವಂಥ ವಿಧಾನ ತೊಗೊಬಂದಿನಿ. ಒಂಚೂರು ಕೆಟ್ಟೋಗಲ್ಲ. ನಾನು ಹೇಳುವಂಥ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಮಾಡಿದ್ರೆ ಪರ್ಫೆಕ್ಟಾಗಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿ ನಿಮಗೆ ಬರುತ್ತೆ. Welcome back to Vani homecooking channel. ನಾನು ನಿಮ್ಮ ವನಿತಾ. ಬನ್ನಿ ಹಾಗಾದರೆ ಮಾಡೋ ಪ್ರೊಸೆಸ್ ನೋಡೋಣ. ಯಾವುದೇ ಪ್ರೊಸೆಸ್ನ ಟಿಪ್ಸ್ನ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಇಲ್ಲ ಅಂತಂದರೆ ಬೂಜ್ ಬಂದುಬಿಡುತ್ತೆ, ಅಂದರೆ ಫಂಗಸ್ ಬಂದುಬಿಡುತ್ತೆ. ಫಸ್ಟು ನೀರಿಗೆ ಒಂದು ಸ್ವಲ್ಪ ಕಲ್ಲುಪ್ಪು ಅಥವಾ ನುಣ್ಣುಪ್ಪು ಹಾಕ್ಬಿಟ್ಟು ಕರ್ಗಕ್ಕೆ ಬಿಟ್ಬಿಡಿ. ನಂತರ ಒಂದು 12 ಮ್ಯಾಂಗೋ ತೊಗೊಂಡಿದ್ದೀನಿ, ಈ ಥರ ಗುಂಡು ಮ್ಯಾಂಗೋ. ಇದನ್ನು ಈ ಬುಡ ಎಲ್ಲ ಕಟ್ ಮಾಡಿಬಿಟ್ಟು, ಅಂದರೆ ತೋಟ ಎಲ್ಲ ಕಟ್ ಮಾಡಿಬಿಟ್ಟು ಈ ರೀತಿಯಾಗಿ ನೀರಲ್ಲಿ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನು ನೆನೆಯಕ್ಕೆ ಬಿಟ್ಬಿಡಿ. ಈ ಬುಡ ಸುತ್ತೂ ಒಂದು ಅಂಟು ಪದಾರ್ಥ ಅಂಟ್ಕೊಂಡಿರುತ್ತೆ, ಅಂಟಂಟಾಗಿರುತ್ತೆ. ಸೊ ಅದೆಲ್ಲ ಹೋಗ್ಲಿಕ್ಕೋಸ್ಕರ ಇದನ್ನ ನೆನೆಸಿಡ್ತಾ ಇದ್ದೀನಿ. ನಂತರ ಈ ಉಪ್ಪಿನಕಾಯಿಗೆ ಬಳಸ್ಕೊಳ್ಬೋದಂಥ ಮೆಂತೆ, ಸಾಸಿವೆ ಮತ್ತು ಉಪ್ಪನ್ನ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೋಬೇಕಾಗತ್ತೆ. ನಂತರ ಈ ರೀತಿಯಾಗಿ ಚೆನ್ನಾಗೆಲ್ಲ ಉಜ್ಕೊಂಡು ಮಾವಿನಕಾಯಿನ ತೊಳ್ಕೊಂಡು ಕಂಪ್ಲೀಟಾಗಿ ತೇವಾಂಶ ಇಲ್ಲದಿರೋ ರೀತಿಲಿ ಇದನ್ನು ಒರೆಸ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕಾಗತ್ತೆ. ಒಂದು ಕಾಟನ್ ಬಟ್ಟೆ ಅಥವಾ ನೀರು ಇಂಕೊಳ್ಳೋವಂಥ ಬಟ್ಟೆ ತೊಗೊಂಡು ಈ ರೀತಿಯಾಗಿ ತೇವಾಂಶ ಇಲ್ಲದಿರೋ ರೀತಿಲಿ ಚೆನ್ನಾಗಿ ಮಾವಿನಕಾಯಿನೆಲ್ಲ ಉಜ್ಕೊಂಡು ತೊಳ್ಕೊಂಡು ಕಂಪ್ಲೀಟಾಗಿ ಒರೆಸ್ಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಈ ರೀತಿ ಒರೆಸ್ಕೊಂಡಂಥ ಮಾವಿನಕಾಯಿನ ಒಂದು ಅರ್ಧ ಗಂಟೆಗಳ ಕಾಲ ಫ್ಯಾನ್ ಅಡಿ ಬಿಟ್ಬಿಡಿ. ಸೊ that ಇನ್ನೂ ಏನಾದ್ರು ತೇವಾಂಶ ಇತ್ತು ಅಂತಂದರೆ ಕಂಪ್ಲೀಟಾಗಿ ಹಾರ್ಕೊಳ್ಳುತ್ತೆ. ನಂತರ ಮಾವಿನಕಾಯಿನ ಪೀಸಸ್ ಮಾಡ್ಕೋಬೇಕಾಗತ್ತೆ. ತುಂಬ ಎಳೆ ತಕ್ಕೊಳಕ್ಕೆ ಹೋಗ್ಬಿಡಿ, ಮೀಡಿಯಮ್ ಆಗಿರೋದು ಅಥವಾ ಒಂದು ಹದಕ್ಕೆ ಬಂದಿರೋಂಥ ಮಾವಿನಕಾಯಿ ತೊಗೊಳ್ಳಿ. ತುಂಬ ಎಳೆದಂತಂದರೆ ಬೀಜ ಸಮೇತ ಬರುತ್ತೆ. ಸೊ ಆ ಬೀಜನೆಲ್ಲ ತೆಗೆದಾಕೊಂಡು ಒಳಗಡೆ ಸಿಪ್ಪೆ ಒಂದು ಪರದೆ ಇರುತ್ತೆ, ಅದನ್ನು ಕೂಡ ತೆಗೆದಾಕೊಂಡು ನೀವು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಸೊ ನೋಡ್ಕೊಂಡು ಮಾಡ್ಕೊಳ್ಳಿ ನೀವು. ಈ ರೀತಿಯಾಗೆಲ್ಲ ಕಟ್ ಮಾಡ್ಕೊಂಡಂಥ ಮಾವಿನಕಾಯಿ ಪೀಸಸ್ನ ಅಳತೆ ಮಾಡ್ಕೋಬೇಕು ಫಸ್ಟು ಮಸಾಲ ಎಲ್ಲ ತೊಗೊಳ್ಳಿಕ್ಕೆ. ಸೊ ಉದ್ದಕ್ಕಿರೋವಂಥದ್ದು ಒಂದು ಲೋಟ ಅಥವಾ ಒಂದು ನೀರು ಕುಡಿಯೋದಂಥ ಒಂದು ಬಟ್ಲು ಇರುತ್ತಲ್ಲ, ಆ ಥರ ತೊಗೊಳ್ಳಿ. ನೀವು ಯಾವುದೇ ಕಪ್ ತೊಗೊಳ್ಳಿ, ಮೇಲಿಂದ ಕೆಳಗಡೆ ಅಥವಾ ಕೆಳಗಿಂದ ಮೇಲೆ ಒಂದೇ ರೀತಿ ಸಮನಾಗಿರೋ ಥರ ನೋಡ್ಕೊಳ್ಳಿ. ಸೊ that ನಿಮಗೆ ಕ್ವಾಂಟಿಟಿ ಈಸಿಯಾಗಿ ತೊಗೊಳ್ಳಿಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ರೀತಿಯಾಗಿ ಮೆಷರ್ ಮಾಡ್ಕೋಬೇಕಾಗತ್ತೆ. ಸೊ ನಾನು ತೊಗೊಂಡಿರೋಂಥ ಕ್ವಾಂಟಿಟಿ ಕರೆಕ್ಟಾಗಿ 6 ಬಟ್ಲು ಬಂದಿದೆ ಇಲ್ಲಿ. ಸೊ ನಾನೊಂದು ನೀರು ಕುಡಿಯುವಂಥ ಬಟ್ಲು ತೊಗೊಂಡಿದ್ದೀನಿ. ಈ ರೀತಿಯಾಗಿ ಎಲ್ಲ ಕೌಂಟ್ ಮಾಡಿಕೊಂಡು ಎತ್ತಿಟ್ಕೋಬೇಕಾಗತ್ತೆ. ಬಟ್ ನೀವು ಮಾವಿನಕಾಯಿನ ಈ ರೀತಿ ಅಳತೆ ಮಾಡಬೇಕಾದ್ರೆ ತುಂಬಾ ಆ್ಯಡ್ ಮಾಡ್ಕೊಳ್ಳಿ, ಜಸ್ಟ್ ಅರ್ಧಕ್ಕೇ ಅಂದರೆ ಕಂಟಕ್ಕೆ ಮಾತ್ರನೇ ಆ್ಯಡ್ ಮಾಡ್ಕೊಳಕ್ಕೆ ಹೋಗ್ಬಿಡಿ. ಈ ರೀತಿಯಾಗಿ 6 ಬಟ್ಲು ಆಗಿದೆ, ಇದನ್ನು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ನಂತರ ಈ ಮಾವಿನಕಾಯಿನ ಒಂದು ಕಾಟನ್ ಬಟ್ಟೆ ಮೇಲೆ ಸ್ಪ್ರೆಡ್ ಮಾಡಿಕೊಂಡು ಕಂಪ್ಲೀಟಾಗಿ ತೆಳ್ಳಗೆ ಒಂದು ಅರ್ಧ ಗಂಟೆಗಳ ಕಾಲ ಇದನ್ನು ಫ್ಯಾನ್ ಗಾಳಿಗೆ ಬಿಟ್ಬಿಡಬೇಕಾಗತ್ತೆ. ಸೊ that ಚೆನ್ನಾಗೆಲ್ಲ ನೀರಿನ ಅಂಶ ಎಲ್ಲ ಆವಿಯಾಗುತ್ತೆ. ನಂತರ ಮಸಾಲೆಗೋಸ್ಕರ 3/4 ಯಾವ ಕಪ್ಪಲ್ಲಿ ತೊಗೊಂಡಿದ್ವಲ್ಲ ಅಳತೆ ಮಾವಿನಕಾಯಿಗೆ, ಅದೇ ಕಪ್ಪಲ್ಲಿ 3/4 ಕಪ್ ಆಗುವಷ್ಟು ಕಲ್ಲುಪ್ಪು ತೊಗೊಂಡು ಇದು ಕರಗಲಿಕ್ಕೋಸ್ಕರ ಒಂದು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಆ ಪುಡಿನ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ ಒಂದು ಮಿಕ್ಸಿಂಗ್ ಬೌಲ್ಗೆ. ನಂತರ ಇದಕ್ಕೆ ಒಂದು 3/4 ಗ್ಲಾಸ್ ಆಗುವಷ್ಟು ಅಥವಾ 3/4 ಬಟ್ಲಾಗುವಷ್ಟು ರೆಡ್ ಚಿಲ್ಲಿ ಪೌಡರ್ನ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರೆಡ್ ಚಿಲ್ಲಿ ಪೌಡರು ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮತ್ತು ಖಾರ ಮೆಣಸಿನ್ಕಾಯಿ ಆ್ಯಡ್ ಮಾಡಿಕೊಂಡು ಪುಡಿ ಮಾಡಿಸ್ಕೊಂಡಿರೋಂಥದ್ದು. ನಂತರ ಅರ್ಧ ಬಟ್ಲಿಗಿಂತ ಒಂದು ಸ್ವಲ್ಪ ಜಾಸ್ತಿ ಸಾಸಿವೆನ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪುಡಿ ಮಾಡಿಕೊಂಡು ಈ ರೀತಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯಕಾಳನ್ನ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ತಣ್ಣಗಾದಮೇಲೆ ಇದನ್ನು ಮಿಕ್ಸಿ ಜಾರ್ಗೆ ಆ್ಯಡ್ ಮಾಡಿಕೊಂಡು ನುಣ್ಣಗೆ ಪುಡಿ ಮಾಡ್ಕೋಬೇಕಾಗತ್ತೆ. ಈ ರೀತಿಯಾಗಿ ಸಾಸಿವೆ ಮತ್ತು ಮೆಂತ್ಯ ಎರಡೂ ಮುಕ್ಕಾಲು ಬಟ್ಲು ಇರಬೇಕು ಅಷ್ಟೇ. ಸೊ ಅರ್ಧಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಸಾಸಿವೆ ಆ್ಯಡ್ ಮಾಡ್ಕೊಂಡಿದ್ದೀವಿ. ಮುಕ್ಕಾಲು ಬಟ್ಲಿಗೆ ಎರಡು ಕ್ವಾಂಟಿಟಿ ಸೇರಿಕೊಂಡು ಆಗುವಷ್ಟು ಮೆಂತ್ಯನ ಆ್ಯಡ್ ಮಾಡ್ಕೋಬೇಕಾಗತ್ತೆ. ನಂತರ ಮುಕ್ಕಾಲು ಕಪ್ ಆಗುವಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ದೊಡ್ಡದನ್ನೆಲ್ಲ ಸಿಪ್ಪೆ ಸುಲ್ಕೊಂಡು ಎತ್ತಿಟ್ಕೊಳ್ಳಿ, ಚಿಕ್ಕದನ್ನೆಲ್ಲ ಸಿಪ್ಪೆ ಸಮೇತ ಈ ರೀತಿಯಾಗಿ ಕೋರ್ಸಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಕೂಡ ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಇದನ್ನು ಕಂಬೈನ್ ಮಾಡ್ಕೋಬೇಕಾಗತ್ತೆ. ಈ ಮಸಾಲೆ ಎಲ್ಲ ಈ ರೀತಿ ಕಂಬೈನ್ ಆದಮೇಲೆ ಈ ಮಿಕ್ಸಿಂಗ್ ಬೌಲ್ನ ನಾನು ಬೇರೆದಕ್ಕೆ ಬಳಸ್ಕೊತಾ ಇದ್ದೀನಿ. ಸೊ ಹಾಗಾಗಿ ಇದನ್ನು ಒಂದು ತಟ್ಟೆಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ನಂತರ ಈ ಮಿಕ್ಸಿಂಗ್ ಬೌಲ್ಗೆ 1.25 ಬಟ್ಲಾಗುವಷ್ಟು ಎಣ್ಣೆ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೀವು ಸಾಸಿವೆ ಮತ್ತು ಕಡಲೆ ಎಣ್ಣೆ ಬಳಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಇನ್ನು. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಆ್ಯಡ್ ಮಾಡಿಕೊಂಡು ಒಂದು ಸಲ ಚೆನ್ನಾಗೆಲ್ಲ ಮಿಕ್ಸ್ ಮಾಡಿಕೊಂಡು ನಾವು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಮಾವಿನಕಾಯಿ ಪೀಸಸ್ನ ಒಂದು ಸ್ವಲ್ಪ ಸ್ವಲ್ಪನೇ ಬ್ಯಾಚಸಲ್ಲಿ ಆ್ಯಡ್ ಮಾಡಿಕೊಂಡು ಈ ರೀತಿ ಚೆನ್ನಾಗೆಲ್ಲ ಮುಣುಗಿಸ್ಕೊಂಡು ಅಪ್ಲೈ ಮಾಡಿಕೊಂಡು 1ರಿಂದ 2 ನಿಮಿಷ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ದೊಡ್ಡದು ಮಿಕ್ಸಿಂಗ್ ಬೌಲ್ಗೆ ಇದನ್ನು ಅಥವಾ ಒಂದು ದೊಡ್ಡ ಪಾತ್ರೆಗೆ ತೆಗೆದಿಟ್ಕೋತಾ ಇದ್ದೀನಿ. ಅದೇ ರೀತಿ ಬ್ಯಾಚಸ್ಸಾಗಿ ಈ ರೀತಿ ಎಲ್ಲ ಮಾಡಿ ಎತ್ತಿಟ್ಕೋತಾ ಇದ್ದೀನಿ. ನೀವು ಕ್ವಾಂಟಿಟಿ ನೋಡಿಕೊಂಡು ನೀವು ಮಾಡೋಂಥ ಕ್ವಾಂಟಿಟಿ ಮಸಾಲೆ ಮತ್ತು ಈ ಎಣ್ಣೆನ ನೀವು ನೋಡಿಕೊಂಡು ಆ್ಯಡ್ ಮಾಡ್ಕೋಬೇಕಾಗತ್ತೆ. ಬಟ್ ನಾನು ಹೇಳ್ದಾಗೆ ಅಳತೆಗೆ ಮಾತ್ರ ಖಂಡಿತವಾಗ್ಲೂ ಉದ್ದ ಮೇಲಿಂದ ಕೆಳಗವರೆಗೂ ಒಂದೇ ಸಮನಾಗಿರುವಂಥ ಪಾತ್ರೆ ತೊಗೊಂಡ್ರೆ ತುಂಬಾ ಸಹಾಯ ಆಗುತ್ತೆ. ನೋಡಿ, ಈ ರೀತಿ ಒಂದು ದೊಡ್ಡ ಅಗಲವಾದ ಪಾತ್ರೆಗೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಂತರ ಸುಲಿದಿರುವಂಥ ಬೆಳ್ಳುಳ್ಳಿ ಮತ್ತು ರುಬ್ಕೊಂಡಿರುವಂಥ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡಿಕೊಂಡು ಒಂದು ಅರ್ಧ ಮಸಾಲ ಸೇರಿಸ್ಕೊಂಡು ಫಸ್ಟು ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗುತ್ತೆ. ಇದನ್ನು ಸ್ಪೂನಲ್ಲಿ ಮಾಡಿಕೊಂಡ್ರೆ ಅಷ್ಟೊಂದು ಕಂಫರ್ಟು ಮತ್ತು ಚೆನ್ನಾಗಿ ಮಿಕ್ಸ್ ಆಗುತ್ತೆ ಅಂತ ಅನಿಸಲ್ಲ. ಸೊ ಹಾಗಾಗಿ ನೀವು ಈ ರೀತಿ ಕೈಯಿಂದನೇ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ನಂತರ ಇದು ಕಂಪ್ಲೀಟಾಗಿ ಮಸಾಲಾಸ್ನೆಲ್ಲ ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಪೀಸಸ್ಗೆಲ್ಲ ಚೆನ್ನಾಗಿ ಮಸಾಲೆ ಅಂಟಿದೆ ಅನ್ನೋವಾಗ ಈ ಮಿಕ್ಕಿರುವಂಥ ಎಣ್ಣೆ ಇತ್ತಲ್ಲ ಅದನ್ನು ಆ್ಯಡ್ ಮಾಡಿಕೊಂಡು ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಇದೆಲ್ಲ ಮಾಡಲಿಕ್ಕೆ ಒಂದು 15-20 ಮಿನಿಟ್ಸ್ ತೊಗೊಳುತ್ತೆ. ಬಟ್ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡಿದಾಗೆಲ್ಲ ನೀವು ಉಪ್ಪಿನಕಾಯಿ ತುಂಬಾ ಚೆನ್ನಾಗಿ ಬರುತ್ತೆ, ಜೊತೆಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ರೀತಿ ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಂಬೈನ್ ಮಾಡಿಕೊಂಡು ಎಲ್ಲ ಸೆಟ್ ಮಾಡ್ಕೊಂಡಂಥ ಮಾವಿನಕಾಯಿನ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದಕ್ಕೆ ಒಂದು ಕಾಟನ್ ಬಟ್ಟೆ ಅಥವಾ ನಾರ್ಮಲ್ ಬಟ್ಟೆ ಇಲ್ಲ ವೇಲ್ ಸಿಗುತ್ತಲ್ಲ ಅದನ್ನು ಕವರ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಟೈಟಾಗಿ ಇದನ್ನು ಕಟ್ಟಿಡಬೇಕಾಗತ್ತೆ. ಒಂದು 2ರಿಂದ 3 ದಿನ ಇದನ್ನು ಟಚ್ ಮಾಡೋಕ್ಕೆ ಹೋಗ್ಬಿಡಿ. ಸೊ that ಮಾವಿನಕಾಯಿ ಎಲ್ಲ ಚೆನ್ನಾಗಿ ಊರ್ಕೊಳ್ಳುತ್ತೆ, ಎಣ್ಣೆ ಎಲ್ಲ ಬಿಟ್ಕೊಂಡು ಮಸಾಲೆ ಎಲ್ಲ ಚೆನ್ನಾಗಿ ಹಿಡ್ಕೊಂಡಿರುತ್ತೆ. ಈ ಸ್ಟೇಜಲ್ಲೇ ಬೇಕು ಅಂದರೆ ನೀವು ಪಿಂಗಾಣಿ ಜಾಡಿ ಅಥವಾ ಗ್ಲಾಸ್ ಜಾರ್ಗೆ ಆ್ಯಡ್ ಮಾಡಿಕೊಂಡು ಮುಚ್ಚಳ ಮುಚ್ಕೊಂಡು ಅದೇ ರೀತಿ ಬಟ್ಟೆನ ಕಟ್ಕೊಂಡು ಸೈಡಿಗೆ ಎತ್ತಿಟ್ಕೋಬೇಕಾಗತ್ತೆ. ಸೊ 3 ದಿನ ಆದಮೇಲೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಊರ್ಕೊಂಡಿದೆ, ಜೊತೆಗೆ ಮಸಾಲೆ ಸಖತ್ತಾಗೆಲ್ಲ ಮಾವಿನಕಾಯಿ ಅಬ್ಸರ್ವ್ ಮಾಡ್ಕೊಂಡಿದೆ. ಒಂದು ಸಲ ಚೆನ್ನಾಗೆಲ್ಲ ಕಂಬೈನ್ ಮಾಡ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೆ ಯಾವುದೇ ಪ್ರೋಸೆಸ್ಸಲ್ಲೂ ತೇವ ಇರೋಂಥ ಪಾತ್ರೆ ಆಗಲಿ, ತೇವ ಇರೋಂಥ ಚಮಚ ಆಗಲಿ, ಇದನ್ನು ಯಾವುದು ಬಳಸಬಾರ್ದು. ಇದ್ಯಾವುದು ಬಳಸಿದ್ದೇ ಆದರೆ ನೀವು ಬೂಸ್ಟ್ ಬಂದು ಹಾಳಾಗ್ಬಿಡುತ್ತೆ ಉಪ್ಪಿನಕಾಯಿ, ಜಾಸ್ತಿ ದಿನ ಇಟ್ಕೊಂಡು ತಿನ್ನೋಕ್ಕೆ ಕೂಡ ಬರಲ್ಲ. ಸೊ ಖಂಡಿತವಾಗ್ಲೂ ನೀವು ನೋಡಿಕೊಂಡು ಕಂಪ್ಲೀಟಾಗೆಲ್ಲ ಚಮಚನ ಡ್ರೈ ಮಾಡಿಕೊಂಡೇ ಬಳಸ್ಕೋಬೇಕಾಗತ್ತೆ. ನೋಡಿ ಎಷ್ಟು ಟೆಂಪ್ಟಿಂಗ್ ಆಗಿದೆ, ಸಖತ್ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಮಾಡಿಟ್ಕೊಂಡ್ರೆ ನೀವು ವರ್ಷ ಪೂರ್ತಿ ಇದನ್ನು ಸವಿಬೋದು. ಸೊ ಇಷ್ಟೇ ನೋಡಿ, ಸಿಂಪಲ್ ಆ್ಯಂಡ್ ಟೇಸ್ಟಿಯಾಗಿರುವಂಥ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಯಿತು. ಈ ಸ್ಟೇಜಲ್ಲಿ ನಾನು ಇದನ್ನು ಜಾಡಿ ಮತ್ತು ಗ್ಲಾಸ್ ಜಾರ್ಗೆ ತೆಗೆದಿಟ್ಕೋತಾ ಇದ್ದೀನಿ. ಒಂದು ಕಾಷನು, ಈ ಉಪ್ಪಿನಕಾಯಿ ಪ್ಲಾಸ್ಟಿಕ್ಕು ಮತ್ತು ಸ್ಟೀಲ್ ಬಟ್ಲಲ್ಲಿ ಖಂಡಿತವಾಗ್ಲೂ ಇಡೋಕ್ಕೆ ಹೋಗ್ಬಿಡಿ. ಇನ್ನೂ ಹೆಚ್ಚು ದಿನ ಶೇಖರಣೆ ಮಾಡಬೇಕು ಅನ್ನೋದಾದರೆ ಫ್ರಿಡ್ಜಲ್ಲಿ ಇಟ್ಕೊಂಡ್ರೆ ತುಂಬಾ ಸೇಫು, ತುಂಬ ದಿನ ಶೇಖರಣೆ ಮಾಡ್ಕೋಬೋದು. ಸೊ ಈ ಸಿಂಪಲ್ ರೆಸಿಪಿ ನಿಮ್ಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಟ್ರೈ ಮಾಡಿ ತಿಳಿಸಿ ಕಮೆಂಟ್ ಮೂಲಕ ನಿಮ್ಗೆ ಹೇಗೆ ಬಂತು ಅಂತ. Thank you for watching this video.